ಕನ್ನಡ ಚಿತ್ರರಂಗದಲ್ಲಿ ಪ್ರತಿ ಶುಕ್ರವಾರ ಬಂದರೆ ಫ್ಯಾನ್ಸಿಗೆ ಒಂದಿಷ್ಟು ಹಬ್ಬ. ಅಂದರೆ ಎಲ್ಲ ಸ್ಟಾರ್ಸ್ ಫ್ಯಾನ್ಸ್ ಏನಿದ್ದಾರೆ ಅವರಿಗೆ ಜಾತ್ರೆನೇ ಸರಿ. ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂತಂದರೆ, ಪ್ರತಿ ಶುಕ್ರವಾರ ಒಬ್ಬೊಬ್ಬ ಸ್ಟಾರು ಸಿನಿಮಾಗಳು ರಿಲೀಸ್ ಆಗ್ತದೆ. ಸೊ ಹೊಸಬ್ರು ಸಿನಿಮಾಗಳು ರಿಲೀಸ್ ಆಗ್ತದೆ, ಹಾಗೆ ಹಳಬರು ಸಿನಿಮಾಗಳು ಕೂಡ ಇಲ್ಲಿ ತೆರೆ ಕಾಣ್ತದೆ. ಸೊ ಶುಕ್ರವಾರ ಬಂತಂದರೆ ಒಂದಿಷ್ಟು ಥಿಯೇಟ್ರ್ ಮುಂದೆ ಜಾತ್ರೆಯ ವಾತಾವರಣನೇ ಸೃಷ್ಟಿಯಾಗಿರುತ್ತೆ. ಅದರಲ್ಲೂ ಕನ್ನಡ ಚಿತ್ರರಂಗನ ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ತಿಂಗಳುಗಳ ಕಾಲ ನಾವು ಗಮನಿಸ್ತಾ ಬಂದರೆ, ಪ್ರತಿ ಶುಕ್ರವಾರ ಬಂದಂಥ ಸಿನಿಮಾಗಳು ಹೀಗೆ ಬಂದು ಹಾಗೆ ಹೋಗುವಂಥ ಕಾಲ ಸೃಷ್ಟಿಯಾಗಿದೆ. ಅಂದರೆ ಥಿಯೇಟ್ರ್ನಲ್ಲಿ ಯಾವೊಂದು ಸಿನಿಮಾಗಳು ಕೂಡ ಭಾಳಷ್ಟು ದಿನಗಳ ಕಾಲ ಉಳಿತಾ ಇಲ್ಲ. ಸೊ ಹಾಗಾಗಿ ನಿರ್ಮಾಪಕರು ದಿನನಿತ್ಯ ಅದ್ರ ಬಗ್ಗೆನೇ ಮಾತಾಡ್ತಾರೆ, ಒಂದಿಷ್ಟು ಸಮಸ್ಯೆಗೆ ಸಿಲುಕ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ನಿರ್ದೇಶಕರು ಕೂಡ ತಾನು ಕಷ್ಟಪಟ್ಟು ಕತೆ ಬರೆದು ವರ್ಷಗಟ್ಟಲೆ ಆ ಸಿನಿಮಾನ ಚಿತ್ರೀಕರಣ ಮಾಡಿ ಅದನ್ನು ರಿಲೀಸ್ ತರೋ ಹಂತಕ್ಕೆ ಸಾಕಷ್ಟು ರೋಸಿ ಹೋಗಿರ್ತಾರೆ. ಆದರೂ ಕೂಡ ಸಿನಿಮಾ ರಿಲೀಸ್ ಆದ ದಿನ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ. ಇದೆಲ್ಲ ಒಂದು ಕಡೆ ಬಿಟ್ಟರೆ ಇನ್ನೊಂದು ವಿಷಯ ಹೇಳೋದಾದರೆ, ಇವತ್ತು ಶುಕ್ರವಾರ ದರ್ಶನ್ ಅವರ ಸಿನಿಮಾ ಒಂದು ರಿಲೀಸ್ ಆಗಿದೆ, ಅಂದರೆ ರೀ ರಿಲೀಸ್. ನಿಮಗೆಲ್ಲರಿಗೂ ಗೊತ್ತಿದ್ದಂತೆ Shastri cinema super hit cinema ಆಗಿತ್ತು, ದರ್ಶನ್ ಅಭಿನಯದ ಈ ಸಿನಿಮಾ. ಈ ಸಿನಿಮಾ ಮತ್ತೆ ಮರು ಬಿಡುಗಡೆ ಆಗಿದೆ. ಯಾಕಂದರೆ ಕನ್ನಡ ಸಿನಿಮಾ ರಂಗ ಒಂದಿಷ್ಟು ಸಿನಿಮಾಗಳು ಬಂದರೂ ಕೂಡ ನಿಲ್ತಾ ಇರಲಿಲ್ಲ. ಹಾಗಾಗಿ ವಿತರಕ ಶಂಕರ್ ಅನ್ನೋರು ಈ ಸಿನಿಮಾನ ಇವತ್ತು ರೀ ರಿಲೀಸ್ ಮಾಡಿದ್ದಾರೆ. ಈ ಸಿನಿಮಾದ ಕ್ರೇಜ್ ಹೇಗಿತ್ತು ಅಂದರೆ, ಬೆಳಗ್ಗೆ 7:30 ಶೋ, ಬೆಳಗ್ಗೆ ಪ್ರಸನ್ನ ಥಿಯೇಟರ್ನಲ್ಲಿ, ಬೆಂಗಳೂರಿನ ಪ್ರಸನ್ನ ಥಿಯೇಟರ್ನಲ್ಲಿ 7:30 ಶೋಗೆ 500ರಿಂದ 600 ಜನ ಫ್ಯಾನ್ಸ್ ಕ್ಯೂ ಹಚ್ಚಿ ಸಿನಿಮಾನ ನೋಡಿದ್ದಾರೆ. ಕೊಟ್ಟಿದ್ದು ಎರಡೇ ಶೋ, ಎರಡು ಶೋನು ಕೂಡ ಫುಲ್ ಆಗಿದೆ. ಬೆಂಗಳೂರಲ್ಲಿ 2 ಸೆಂಟರ್ನಲ್ಲಿ ಈ ಸಿನಿಮಾನ ಮರು ಬಿಡುಗಡೆ ಮಾಡಲಾಗಿದೆ. ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಒಟ್ಟು 40 ಚಿತ್ರಮಂದಿರಗಳಲ್ಲಿ ಈ ಸಿನಿಮಾನ ರಿಲೀಸ್ ಮಾಡಿರೋದು ವಿಶೇಷ. ಆ 40 ಸ್ಕ್ರೀನಲ್ಲೂ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ ಅನ್ನೋದು ಮತ್ತೊಂದು ವಿಶೇಷ. ಅಂದರೆ ನೋಡಿ, ದರ್ಶನ್ ಅವರಿಗೆ ಫ್ಯಾನ್ ಬೇಸ್ ಹೇಗಿದೆ ಅನ್ನೋದು ಇಲ್ಲಿ ಕಾಣ್ತಾ ಹೋಗುತ್ತೆ. ಅಂದರೆ ದರ್ಶನ್ ಅವರು ಹೊರಗಡೆ ಇದ್ದಾಗಲೂ ಕೂಡ ಅದೇ ಕ್ರೇಜ್ ಇತ್ತು. ಈಗ ದರ್ಶನ್ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ಆದರೂ ಕೂಡ ಅವ್ರ ಸಿನಿಮಾ ಒಂದು ಈಗ ಮರು ಬಿಡುಗಡೆ ಆಗಿದೆ. ಶಾಸ್ತ್ರಿ ಸಿನಿಮಾನ ನೋಡಲಿಕ್ಕೆ ಅವರ ಫ್ಯಾನ್ಸ್ ನೂಕ್ ನುಗ್ಲು ಮಾಡಿದ್ದಾರೆ. ವಿಶೇಷ ಏನಂದರೆ, ಶಂಕರ್ ಅನ್ನೋ ಒಬ್ಬ ಸಿನಿಮಾ ವಿತರಕರು ಈ ಸಿನಿಮಾವನ್ನ ಒಂದು ವರ್ಷಕ್ಕೆ ಲೀಸಿಗೆ ಪಡೆದಿರ್ತಾರೆ, ಅಂದರೆ ರೆಂಟಿಗೆ ತೊಗೊಂಡಿರ್ತಾರೆ. ತಗೊಂಡು 6 ತಿಂಗಳಾಗಿರುತ್ತೆ. 6 ತಿಂಗಳಿಂದ ಒಂದಿಷ್ಟು ತಯಾರಿ ನಡೆಸಿರ್ತಾರೆ, ಯಾವ ಟೈಮಿಗೆ ಇದನ್ನು ರಿಲೀಸ್ ಮಾಡಬೇಕು ಅಂತೇಳಿ. ಸೊ ಒಂದಿಷ್ಟು ಸಿನಿಮಾ ಬಂದು ಹೋಗೋದು ನೋಡಿ ಅವರು ಕೂಡ ಗಾಬರಿಯಾಗಿರ್ತಾರೆ. ಈ ಟೈಮಲ್ಲಿ ಈ ಸಿನಿಮಾನ, ಹೊಸ ಸಿನಿಮಾಗಳೇ ಓಡ್ತಾ ಇಲ್ಲ, ಹೊಸ ಸಿನಿಮಾಗೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಆದರೆ ಈ ಸಿನಿಮಾನ ರಿಲೀಸ್ ಮಾಡಿದ್ರೆ ಜನ ಬರ್ತಾರಾ ಅನ್ನೋ ಪ್ರಶ್ನೆ ಅವ್ರ ಮನದಲ್ಲಿತ್ತು. ಆದರೆ ಅವ್ರು ಯೋಚನೆ ಮಾಡಲಿಲ್ಲ, ಎಲ್ಲದನ್ನೂ ತಯಾರಿ ಮಾಡ್ಕೊಂಡಿದ್ರು. ಆದರೆ ಏನು ಈ ಪ್ರಕರಣದಿಂದ ದರ್ಶನ್ ಒಳಗೋದ್ರು, ಅವಾಗ ಫ್ಯಾನ್ಸ್ ಅವ್ರ ಪರವಾಗಿ ನಿಂತರು. ಸೊ ಇದೊಂದು ರೈಟ್ ಟೈಮ್ ಅಂತ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಅದರಲ್ಲೂ ಪರಭಾಷೆಯ ಸಿನಿಮಾಗಳ ಹಾವಳಿ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚಾಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಬೇರೆ ಯಾವ ಸ್ಟಾರ್ ಸಿನಿಮಾನೂ ಕೂಡ ಈಗ ಬರ್ತಾ ಇಲ್ಲ. ಹಾಗಾಗಿ ನಾವ್ಯಾಕೆ ಈ ಸಂದರ್ಭದಲ್ಲಿ ಬರಬಾರ್ದು ಅಂಥೇಳಿ ವಿತರಕ ಶಂಕರ್ ಡಿಸೈಡ್ ಮಾಡ್ತಾರೆ. ಡಿಸೈಡ್ ಮಾಡಿ ಇವತ್ತು ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿದ ದಿನ ಸಾಕಷ್ಟು ಫ್ಯಾನ್ಸಿಂದ ಉತ್ತಮ ಪ್ರತಿಕ್ರಿಯೆ ಕೂಡ ದೊರಕುತ್ತೆ. ಅಷ್ಟೇ ಅಲ್ಲ, ಫ್ಯಾನ್ಸ್ ಏನು ಬೆಳಗ್ಗೆ ಸಿನಿಮಾ ನೋಡೋಕೆ ಬಂದರು, ಸಿನಿಮಾ ನೋಡೋಕೆ ಬಂದಾಗ ಆ ಥಿಯೇಟ್ರ್ ಮುಂದೆ, ಪ್ರಸನ್ನ ಥಿಯೇಟ್ರ್ ಮುಂದೆ ಒಂದಿಷ್ಟು ಬೇರೆ ಸಿನಿಮಾದ ಬ್ಯಾನರು ಪೋಸ್ಟ್ರು ಬಿದ್ದಿರುತ್ತೆ. ಆದರೆ ಮರು ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಶಾಸ್ತ್ರಿ ಸಿನಿಮಾದ ಪೋಸ್ಟರ್ ಎಲ್ಲೂ ಕೂಡ ಕಾಣಲ್ಲ. ಸೊ ಟಿಕೆಟ್ ತಗೊಳ್ಳೋ ಮುಂಚೆ ಅವರು ಹೇಳ್ತಾರೆ ಎಲ್ಲ ಫ್ಯಾನ್ಸ್ ಥಿಯೇಟ್ರ್ ಮಾಲೀಕರಿಗೆ, ಇಲ್ಲಿ ನಮ್ಮ ಬಾಸ್ ಡಿ ಬಾಸ್ನ ಪೋಸ್ಟರ್ ಹಾಕಿದರೆ, ಡಿ ಬಾಸ್ ಬ್ಯಾನರ್ ಹಾಕಿದರೆ ಮಾತ್ರ ನಾವು ಟಿಕೆಟ್ ತೊಗೊಂಡು ಸಿನಿಮಾ ನೋಡ್ತೀವಿ ಅನ್ನೋ ಮನವಿ ನೀಡ್ತಾರೆ. ಅದರಲ್ಲೂ ಪಟ್ಟು ಹಿಡ್ಕೊಂಡು ಕೂರ್ತಾರೆ. ಒಂದಿಷ್ಟು ಜನ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ನೀವು ಬ್ಯಾನರ್ ಹಾಕಿದರೆ ಮಾತ್ರ ನಾವು ಸಿನಿಮಾ ನೋಡ್ತೀವಿ, ನಮ್ಮ ಬಾಸ್ ನಿಮ್ಗೆ ಏನು ಮಾಡಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಒಕ್ಕರಲ್ಲ ಪ್ರತಿಭಟನೆ ನಡೆಸಿ ಯಾವಾಗ ಬ್ಯಾನರ್ ಪೋಸ್ಟ್ರು ತಂದು ಹೊರಗೆ ಹಾಕ್ತಾರೆ ಆವಾಗ ಎಲ್ಲರೂ ಕೂಡ ಒಬ್ಬೊಬ್ಬರೇ ಫ್ಯಾನ್ಸ್ ಟಿಕೆಟ್ ತಗೊಳ್ಳೋದು ಶಾಸ್ತ್ರಿ ಸಿನಿಮಾನ ವೀಕ್ಷಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ಪರದೆ ಮುಂದೆ ಕುಣಿದು ಕುಪ್ಪಳಿಸ್ತಾರೆ. ಸೊ ಇದೇ ಅಲ್ವಾ ಅಭಿಮಾನ ಅಂದರೆ. ದರ್ಶನ್ ಒಂದು ಪ್ರಕರಣದಲ್ಲಿ ಜೈಲಿನ ಶಿಕ್ಷೆ ಅನುಭವಿಸ್ತಾ ಇದ್ರು ಕೂಡ, ಈಗ ನ್ಯಾಯಾಂಗ ಬಂಧನದಲ್ಲಿ ಇದ್ದರೂ ಕೂಡ ಅವರ ಫ್ಯಾನ್ಸ್ ಅವರ ಶಾಸ್ತ್ರಿ ಸಿನಿಮಾ ಮರು ಬಿಡುಗಡೆ ಆಗಿದೆ, ಆ ಸಿನಿಮಾನ ಸಂಭ್ರಮಿಸ್ತಾ ಇದ್ದಾರೆ. ಬರೀ ಬೆಂಗಳೂರು 2 ಕೇಂದ್ರದಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ 40 ಕೇಂದ್ರಗಳಲ್ಲಿ ಈ ಸಿನಿಮಾನ ಮರು ಬಿಡುಗಡೆ ಮಾಡಲಾಗಿದೆ. ದಾವಣಗೆರೆ ಚೆನ್ನಾಗಿ ಹೋಗ್ತಾ ಇದೆ, ಮೈಸೂರಲ್ಲೂ ಕೂಡ ಚೆನ್ನಾಗಿ ಹೋಗ್ತಾ ಇದೆ. ಈ ಕುರಿತಂತೆ ವಿತರಕ ಶಂಕರ್ ಕೂಡ ಭಾಳ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ. ಅಂದರೆ ನೋಡಿ, ಈ ಕನ್ನಡ ಸಿನಿಮಾ ರಂಗ ಈಗ ಯಾವುದೇ ಸಿನಿಮಾ ರಿಲೀಸ್ ಆದರೂ ಕೂಡ ನಿಲ್ತಾ ಇಲ್ಲ, ಒಂದು ವಾರಕ್ಕೆ ನಿಲ್ತಾ ಇಲ್ಲ. ಸೊ ಮರುಬಿಡುಗಡೆ ಆಗಿರ್ತಕ್ಕಂಥ ಶಾಸ್ತ್ರಿ ಸಿನಿಮಾನ ದರ್ಶನ್ ಫ್ಯಾನ್ಸ್ ಎಲ್ಲ ಕಡೆ ಬಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಂದರೆ ಥಿಯೇಟ್ರಿಗೆ ಜನನೇ ಬರ್ತಾ ಇಲ್ಲ ಅನ್ನೋ ಕೊರಗು ಕೂಗು ಕೇಳಿ ಬರ್ತಾ ಇತ್ತು. ಈ ನಿಟ್ಟಿನಲ್ಲಿ ಶಾಸ್ತ್ರಿ ಸಿನಿಮಾ ಮತ್ತೆ ಫ್ಯಾನ್ಸ್ ಮೂಲಕ ಒಂದಿಷ್ಟು ಜನಗಳನ್ನ ಥಿಯೇಟ್ರ್ ಕಡೆ ಬರ ಮಾಡಿಕೊಳ್ತಾ ಇದೆ ಅನ್ನೋ ಸಂತಸದ ಸುದ್ದಿಯನ್ನು ಆ ವಿತರಕ ಹೇಳ್ತಾರೆ. ಅಂದರೆ ಪರಭಾಷೆಯ ಸಿನಿಮಾಗಳು ಈಗ ನಮ್ಮ ಕನ್ನಡ ಸಿನಿಮಾಗಳು ಇಲ್ಲದೆ ಹೊತ್ತಲ್ಲಿ ಬರ್ತಾ ಇದೆ, ಆ ಸಿನಿಮಾಗಳಿಗೆ ಒಂದಿಷ್ಟು ನೂಕ್ ನುಗ್ಲಾಗ್ತಾ ಇದೆ. ಸೊ ನಾವ್ಯಾಕೆ ನಮ್ಮ ಸ್ಟಾರ್ಗಳ ಸಿನಿಮಾಗಳನ್ನು ಮರುಬಿಡುಗಡೆ ಮಾಡಬಾರ್ದು ಅನ್ನೋ ಪ್ರಶ್ನೆನ ಮುಂದಿಟ್ಟು ಅವರೇ ತಗೊಂಡಂಥ ಶಾಸ್ತ್ರಿ ಸಿನಿಮಾವನ್ನು ರೀ ರಿಲೀಸ್ ಮಾಡ್ತಾರೆ. ರೀ ರಿಲೀಸ್ ಮಾಡುವ ಮೂಲಕ ಒಂದಿಷ್ಟು ಮೊಗದಲ್ಲಿ ಮಂದಹಾಸನ ಕೂಡ ಬೀರ್ತಾರೆ. ಅಂದರೆ ಕಲೆಕ್ಷನ್ ವೈಸು ಒಂದಿಷ್ಟು ಕಲೆಕ್ಷನ್ ಆಗಿದೆ, ಅದು ಕಲೆಕ್ಷನ್ ಸರಾಸರಿ ಇಷ್ಟ ಆಗಿದೆ ಅಂತ ಅವರು ಎಲ್ಲೂ ಹೇಳಿಲ್ಲ. ಯಾಕಂದರೆ ಒಂದೊಂದು ಥಿಯೇಟ್ರ್ನಲ್ಲಿ 2 ಶೋ, ಒಂದು ಥಿಯೇಟ್ರ್ನಲ್ಲಿ 1 ಶೋ ಈ ಥರ ಕೊಟ್ಟಿದ್ದಾರೆ. ಒಟ್ಟು 40 ಕೇಂದ್ರಗಳಲ್ಲಿ ಶಾಸ್ತ್ರಿ ಮರುಬಿಡುಗಡೆ ಆಗಿದೆ. ನಿಜವಾಗ್ಲೂ ಶಾಸ್ತ್ರಿ ಸಿನಿಮಾನ ನೋಡಲಿಕ್ಕೆ ಅವರ ಫ್ಯಾನ್ಸ್ಗಳು ಮುಗಿಬಿದ್ದಿದ್ದಂತೂ ನಿಜ. 1 ಶೋನೋ 2 ಶೋನೋ, ಒಟ್ಟು 2 ಶೋನೋ ಹೌಸ್ಫುಲ್ ಆಗಿದೆ ಬೆಂಗಳೂರಲ್ಲಿ. ಹಾಗಾಗಿ ಉಳಿದಂಥ ಕೇಂದ್ರಗಳಲ್ಲೂ ಕೂಡ ಪ್ರತಿಕ್ರಿಯೆ ದೊರೆತಿದೆ. ನೋಡಿ, ಈಗ ಶುಕ್ರವಾರ ಅಂದರೆ ಒಂದಿಷ್ಟು ವರ್ಕಿಂಗ್ ಡೇನಲ್ಲೂ ಕೂಡ ಅವರ ಫ್ಯಾನ್ಸ್ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಇನ್ನು ನಾಳೆ ನಾಡಿದ್ದು ಇನ್ನು 2 ದಿನಗಳಲ್ಲೂ ಕೂಡ ಇದು ಮೌತ್ ಪಬ್ಲಿಸಿಟಿ ಆಗೋ ಮೂಲಕ ಒಂದಿಷ್ಟು ಫ್ಯಾನ್ಸ್ ಆಗಲಿ ಅಥವಾ ಇತರೆ ವರ್ಗದ ಜನರಾಗಲಿ ಬಂದು ಸಿನಿಮಾನ ವೀಕ್ಷಣೆ ಮಾಡ್ಬೋದು ಅನ್ನೋ ಲೆಕ್ಕಾಚಾರ ವಿತರಕರದು. ಅದೇನೇ ಇರಲಿ, ಪರಭಾಷೆಯ ಸಿನಿಮಾಗಳು ಈಗ ದಿನ ಕಳೆದಂತೆ ಕನ್ನಡಕ್ಕೆ ಕಾಲಿಟ್ಟು ಮೆಲ್ಲನೆ ಎಲ್ಲ ಪ್ರೇಕ್ಷಕರನ್ನ ಆವರಿಸ್ಕೊಳ್ತಾ ಇದೆ. ಕನ್ನಡ ಸಿನಿಮಾಗಳನ್ನು ನೋಡಲಿಕ್ಕೆ ಯಾರೂ ಬರ್ತಾ ಇಲ್ಲ ಅನ್ನೋ ಕೂಗಿತ್ತು. ಸೊ ಈಗ ಒಳ್ಳೆ ಟೈಮ್ ಏನೋ ಗೊತ್ತಿಲ್ಲ, ರೀ ರಿಲೀಸ್ ಆದರೂ ದರ್ಶನ್ ಸಿನಿಮಾನ ನೋಡಲಿಕ್ಕೆ ಅವ್ರ ಫ್ಯಾನ್ಸ್ ಮುಗಿಬೀಳ್ತಾ ಇದ್ದಾರೆ. ಈ ಮೂಲಕ ಒಂದು ಮಾತು ಹೇಳೋದಾದರೆ, ದರ್ಶನ್ ಅವರಿಗೆ ಇರ್ತಕ್ಕಂಥ ಫ್ಯಾನ್ ಬೇರೆ ಸ್ಟಾರ್ಗಳಿಗೆ ಕಮ್ಮಿ. ಯಾಕಂದರೆ Darshan mass hero, mass element ಸಿನಿಮಾಗಳ ಮೂಲಕ ಅವರು ಪಕ್ಕಾ ಆ ಫ್ಯಾನ್ಸ್ಗಳನ್ನು ಹೊಂದಿರತಕ್ಕಂಥ ಒಬ್ಬ ಸ್ಟಾರ್ ನಟ. ಸೊ ಹಾಗಾಗಿ ಶಾಸ್ತ್ರಿ ಸಿನಿಮಾ ಮರುಬಿಡುಗಡೆ ಆಗಿದ್ರೂ ಕೂಡ ಆ ಸಿನಿಮಾನ ನೋಡಲಿಕ್ಕೆ ಒಂದಿಷ್ಟು ಫ್ಯಾನ್ಸ್ಗಳು ಕ್ಯೂ ನಿಂತಿದ್ದಾರೆ. ಇನ್ನು 2-3 ದಿನಗಳಲ್ಲಿ ಇದು ಮೌತ್ ಪಬ್ಲಿಸಿಟಿ ಆಗ್ತಾ ಆಗ್ತಾ ಶಾಸ್ತ್ರಿಗೆ ಮತ್ತೊಂದು ವೇಗ ಬರ್ಬೋದೇನೋ. ಅದೇನೇ ಇರಲಿ, ಸ್ಟಾರು ಸ್ಟಾರೇ, ಫ್ಯಾನ್ಸ್ ಫ್ಯಾನ್ಸೇ. ಸೊ ಇವತ್ತಿಗೂ ಕೂಡ ಯಾವುದೇ ಸ್ಟಾರು ಸಿನಿಮಾ ಹೇಗೆ ಇರಲಿ ಅದನ್ನು ಆರಾಧಿಸ್ತಾರೆ, ಅಭಿಮಾನವನ್ನು ವ್ಯಕ್ತಪಡಿಸ್ತಾರೆ ಅನ್ನೋದಕ್ಕೆ ಈಗ ದರ್ಶನ್ ಅವರ ಮರುಬಿಡುಗಡೆ ಆಗಿರ್ತಕ್ಕಂಥ ಶಾಸ್ತ್ರಿ ಸಿನಿಮಾನೇ ಸಾಕ್ಷಿ.